ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, DK Shivakumar ಈಗ ಈ ಹಿಂದಿನ ಎಲ್ಲ ಪಟ್ಟುಗಳಿಗಿಂತ ವಿಭಿನ್ನವಾದ ಪಟ್ಟನ್ನ ಇವತ್ತು ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ಹಾಕಿದ್ದಾರೆ. ಈ ಬಾರಿ ಅವರು ಮುಂದಿಟ್ಟಿರುವಂಥ ಡಿಮ್ಯಾಂಡ್ ಇದೆಯಲ್ಲ, ಹೈಕಮಾಂಡೇ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಅರೆ, DK Shivakumar ಇದೇನು ಕೇಳ್ತಿದ್ದಾರೆ? ನಾವು ಅಂದ್ಕೊಂಡಿದ್ವಿ ಅವರು ಮುಖ್ಯಮಂತ್ರಿ ಪಟ್ಟನ್ ಕೇಳ್ತಾರೆ, ನನ್ನ CM ಮಾಡಿ ಅಂತ ಕೇಳ್ತಾರೆ. 2.5 ವರ್ಷ ಆಗೋಗ್ಬಿಟ್ಟಿದೆ ಆಗಲೇ, ಇನ್ನೂ ಡಿಲೇ ಆಗ್ತಾ ಇದೆ, ನನ್ನ CM ಮಾಡಿ ಅಂತ ಕೇಳ್ತಾರೆ ಅಂತ ಅವ್ರು ಅಂದ್ಕೊಂಡಿದ್ರು. ಆದರೆ ಇಲ್ಲೇನಾಗಿದೆ, DK Shivakumar ಈಗ ರಿವರ್ಸ್ ಗೇರ್, ಸಂಪೂರ್ಣವಾಗಿ ವಿರುದ್ಧ ದಿಕ್ಕಿನಲ್ಲಿ ಹೊರಟುಬಿಟ್ಟಿದ್ದಾರೆ. ಇದನ್ನ ಊಹೆ ಕೂಡ ಮಾಡಿರಲಿಲ್ಲ ಹೈಕಮಾಂಡ್. ರಾಹುಲ್ ಗಾಂಧಿ ಜೊತೆ ಮೊನ್ನೆ ಮೈಸೂರು ಏರ್ಪೋರ್ಟಲ್ಲಿ ಮಾತನಾಡಿದಾಗ ರಾಹುಲ್ ಗಾಂಧಿ ಬನ್ನಿ ಡೆಲ್ಲಿಗೆ ಬನ್ನಿ ಮಾತಾಡೋಣ ಅಂದಿದ್ರು. ಆದರೆ DK Shivakumar ಈ ರೀತಿಯ ಒಂದು ಪ್ರಪೋಸಲ್ನ ತಮ್ಮೆದುರು ಇಡ್ಬೋದು ಅನ್ನೋದು ಅವ್ರಿಗೆ ಕಲ್ಪನೆ ಇರಲಿಲ್ಲ. ಹಾಗೇನಾದರೂ ಸಣ್ಣ ಸುಳಿವಿದ್ದಿದ್ರೆ ರಾಹುಲ್ ಗಾಂಧಿ ಡೆಲ್ಲಿಗೆ ಬನ್ನಿ ಅಂತ ಹೇಳ್ತಾನೆ ಇರಲಿಲ್ಲ. ನೋಡಿ, ಇದೇನು ಅಂತಾರಲ್ಲ ಆ ರೀತಿ ಆಗೋಯ್ತು. ಯಾಕಂದ್ರೆ ಬಹುಶಃ DK Shivakumar ಈಗ ಇಟ್ಟಿರುವಂಥ ಡಿಮ್ಯಾಂಡನ್ನು ಏನಾದರೂ ಕನಿಷ್ಠ ಇದನ್ನು ಮಾಡಿ ಅಂತ ಕೇಳಿದ್ದಾರೆ ಅವರು. ಇದನ್ನು ಮಾಡಿಬಿಟ್ರೆ ಮುಗೀತು ಕತೆ. ಹಾಗಾದ್ರೆ ಏನದು DK Shivakumar ಮುಂದಿಟ್ಟಿರುವಂಥ ಡಿಮ್ಯಾಂಡ್ ಏನು? ಯಾಕೆ ರಿವರ್ಸ್ ಡೈರೆಕ್ಷನ್ ಹೊರಟಿದ್ದಾರೆ DK Shivakumar? ಅವರ ಸ್ಟ್ರಾಟಜಿ ಏನು, ಪ್ಲಾನ್ ಏನು, ಇದರಿಂದ ಆಗೋ ಪರಿಣಾಮ ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, DK Shivakumar ಅವರಿಗೆ ಈಗ ಗೊತ್ತಾಗ್ಬಿಟ್ಟಿದೆ, ಬರೀ ನನ್ನ CM ಮಾಡಿ ಅಂದರೆ ಅವ್ರು ಮಾಡಲ್ಲ. ಯಾಕೆ ಮಾಡ್ತಾರೆ? ಈಗ DK Shivakumar CM ಮಾಡಿ ಸಿದ್ದರಾಮಯ್ಯನವ್ರನ್ನ ಇಳಿಸಿ ಹೈಕಮಾಂಡ್ಗೆ ಆಗುವಂಥ ಲಾಭ ಏನು, ಪಕ್ಷಕ್ಕೆ ಆಗುವಂಥ ಲಾಭ ಏನು? ಅವರು ಸರ್ವೆ ರಿಪೋರ್ಟ್ ಎಲ್ಲ ತಗೊಂಡಿದ್ದಾರೆ. ಇನ್ಫ್ಯಾಕ್ಟ್ ಡ್ಯಾಮೇಜ್ ಆಗುತ್ತೆ ಅಂತಲೇ ರಿಪೋರ್ಟ್ ಬಂದಿದೆ. That's the reality. ನೋಡಿ, DK Shivakumar ಅವ್ರಿಗೂ ದೆಹಲಿಯಲ್ಲಿ ಬಹಳ ಒಳ್ಳೆ ಸೋರ್ಸ್ ಇದೆ. ಇಲ್ಲಿಂದ ಏನು ರಿಪೋರ್ಟ್ ಹೋಗುತ್ತೆ, ಸುನಿಲ್ ಕನುಗೋಲು ಏನು ರಿಪೋರ್ಟ್ ಕೊಟ್ಟಿದ್ದಾರೆ, ಹೈಕಮಾಂಡ್ ಆಂತರಿಕವಾಗಿ ಮಾಡಿಸಿರುವಂತಹ ಸರ್ವೆಯಲ್ಲಿ ಏನಂತ ಬಂದಿದೆ, ಎಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತು ಅವರು ಇಂಟರ್ನಲಿ ಬಹಳಷ್ಟು ಜನರ ಜೊತೆ ಮಾತನಾಡಿದ್ದಾರೆ ಕೂಡ. ಸಿದ್ದರಾಮಯ್ಯನವರ ಮಾಸ್ ಲೀಡರ್ಶಿಪ್ ಹಾಗೆ ಅಹಿಂದ ವೋಟ್ ಬ್ಯಾಂಕ್ ಇವೆಲ್ಲ ಚೆನ್ನಾಗಿ ಗೊತ್ತಿದೆ. ಮತ್ತು DK Shivakumar Vokkaliga ಸಮುದಾಯದ ಪ್ರಶ್ನಾತೀತ ನಾಯಕ ಅಲ್ಲ. ಎಲ್ಲಿಯವರೆಗೂ ದೇವೇಗೌಡರಿದ್ದಾರೋ ಅಲ್ಲಿಯವರೆಗೂ ದೇವೇಗೌಡರೇ ಆ ಪಾಳೆಪಟ್ಟಿನ ಪ್ರಶ್ನಾತೀತ ನಾಯಕ. ಹೀಗಾಗಿ ಸಹಜವಾಗಿ ಹೈಕಮಾಂಡ್ DK Shivakumar ಅವರನ್ನ ಕೂರಿಸೋದ್ರಿಂದ ಆಗೋ ಲಾಭ ಏನು ಅನ್ನುವ ಆಲೋಚನೆಯನ್ನ ಮಾಡ್ತಾ ಇದೆ. ಇದೇ ಕಾರಣಕ್ಕಾಗಿ ಈಗ DK Shivakumar ಏನು ಮಾಡಿದ್ದಾರೆ, ರಿವರ್ಸ್ ಗೇರಲ್ಲಿ ಹೊರಟಿದ್ದಾರೆ. ಅಂದರೆ ಕಂಪ್ಲೀಟ್ ಯಾರು ಊಹಿಸದಂತಹ ಹೆಜ್ಜೆಯನ್ನು ಇಟ್ಟುಬಿಟ್ಟಿದ್ದಾರೆ. ಈ ಬಾರಿಯ ದೆಹಲಿ ಭೇಟಿಯಲ್ಲಿ DK Shivakumar ಅವರು ನನ್ನ CM ಮಾಡಿ ಅಂತ ಕೇಳಿಲ್ಲ, ಮುಖ್ಯಮಂತ್ರಿ ಪಟ್ಟ ಕೊಡಿ ಅಂತ ಕೇಳಿಲ್ಲ, ಹೋಗ್ಲಿ ಯಾವಾಗ ಕೊಡ್ತೀರಿ ಹೇಳಿ ಅಂತ ಕೂಡ ಹೇಳಿಲ್ಲ. ಅದಕ್ಕೆ ಬದಲಾಗಿ ಈಗ ಅವರು ಹೊಸ ದಾಳ ಉರುಳಿಸಿದ್ದಾರೆ ಅಂತ ಹೇಳಿದೆ ನಾನು. ಯಾವ ದಾಳ? ನೋಡಿ, ಮುಖ್ಯಮಂತ್ರಿ ಪಟ್ಟ ಕೇಳೋದ್ಕಿಂತ ಪಟ್ಟವನ್ನು ಗಿಟ್ಟಿಸಿಕೊಳ್ಳೋದು ಬಹಳ ಉತ್ತಮ ಅನ್ನುವಂತಹ ಒಂದು ಸೂತ್ರವನ್ನು ಈಗ DK Shivakumar ಹೆಣೆದಿದ್ದಾರೆ. ಅದರ ಭಾಗವಾಗಿ ಈಗ ಈ ಪ್ರಪೋಸಲ್ನ, ಈ ಡಿಮ್ಯಾಂಡ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಏನು ಹೇಳಿದ್ದಾರೆ DK Shivakumar ಅವರು ಅಂದರೆ, ನೋಡಿ, ನೀವು ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ನಾನು ಕೇಳೋದಿಲ್ಲ, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ನೀವು ಯಾವಾಗ ಬೇಕಾದರೂ ತೀರ್ಮಾನ ಮಾಡಿ, ಶಾಸಕಾಂಗ ಪಕ್ಷದ ಸಭೆಯಲ್ಲೇ ತೀರ್ಮಾನ ಮಾಡಿ, ಶಾಸಕರ ಅಭಿಪ್ರಾಯವನ್ನು ಕ್ರೋಢೀಕರಿಸಿಯೇ ತೀರ್ಮಾನ ಮಾಡಿ. ಆದರೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ಕೆಲಸವನ್ನು ಮಾಡಿ. ಈಗ ನೀವು ನನ್ನ ಬೇಡಿಕೆ ಇಷ್ಟೇ ನಿಮ್ಮ ಹತ್ರ, ನಾನು ಕೇಳೋದು ಇಷ್ಟೇ, ನೀವು ಯಾರನ್ನಾದರೂ ಮಾಡಿ CMನ, ನನ್ನನ್ನು ಮಾಡ್ತಿರೋ, ಖರ್ಗೆ ಅವ್ರು ಮಾಡ್ತಿರೋ, ಪರಮೇಶ್ವರ್ ಅವ್ರು ಮಾಡ್ತಿರೋ, ಕೃಷ್ಣ ಬೈರೇಗೌಡರು ಮಾಡ್ತಿರೋ, MB ಪಾಟೀಲ್ರನ್ನ ಮಾಡ್ತಿರೋ, ಸತೀಶ್ ಜಾರಕಿಹೊಳಿ ಅವ್ರು ಮಾಡ್ತಿರೋ, ಮತ್ತು ಯಾರನ್ನು ಮಾಡ್ತಿರೋ, ಯಾರನ್ನಾದರೂ ಮಾಡಿ ಸ್ವಾಮಿ, ನೀವು ನನ್ನನ್ನೇ ಮಾಡಿ ಅಂತ ನಾನು ಏನು ಕೇಳೋದಿಲ್ಲ. ಅದು ಆಮೇಲಿನ ತೀರ್ಮಾನ. ಅದು ಏನಾದರೂ ನೀವು ತೀರ್ಮಾನ ಮಾಡಿ, ನಿಮಗೆ ಯಾವುದು ಸರಿ ಅನಿಸುತ್ತೋ, ಯಾರು ಮುಖ್ಯಮಂತ್ರಿ ಆದರೆ ಪಕ್ಷಕ್ಕೆ ಅನುಕೂಲ ಅಂತ ಅನಿಸುತ್ತೋ, ಯಾರು ಮುಖ್ಯಮಂತ್ರಿ ಆದರೆ ನಾವು ಮತ್ತೆ ಮುಂದೆ ಅಧಿಕಾರಕ್ಕೆ ಬರ್ಬೋದು ಅಂತ ಅನಿಸುತ್ತೋ, ಯಾರು ಮುಖ್ಯಮಂತ್ರಿ ಆದರೆ ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ಲ ಅಂತ ಅನಿಸುತ್ತೋ, ಅಥವಾ ನಿಮಗೇನಾದರೂ ಸಿದ್ದರಾಮಯ್ಯನವ್ರನ್ನ ಕೇಳಿ ಸಿದ್ದರಾಮಯ್ಯನವ್ರು ಹೇಳ್ದವ್ರನ್ನೇ CM ಮಾಡಬೇಕು ಅಂತ ಇದ್ದರೆ ಹಾಗಾದರೂ ಮಾಡಿ. ಅದಾದಮೇಲೆ ಮುಂದಿಂದಲ್ವಾ, ಅದಕ್ಕೂ ಮೊದಲೇ ಏನಾಗಬೇಕು? ಸಿ ಜಮೀರ್ ಅಹಮದ್ ಖಾನ್ ಮಾತೆತ್ತಿದ್ರೆ ಏನು ಹೇಳ್ತಾರೆ ಹೇಳಿ? CM ಕುರ್ಚಿ ಖಾಲಿ ಇಲ್ಲ. CM ಕುರ್ಚಿ ಖಾಲಿ ಆದರೆ ತಾನೇ ಆ ಪ್ರಶ್ನೆ. ಅದಕ್ಕೋಸ್ಕರ DK Shivakumar ಈಗ ಈ ದಾಳವನ್ನು ಉರುಳಿಸಿದ್ದಾರೆ. ಅವ್ರು ಕೇಳ್ತಾ ಇದ್ದಾರೆ, ಮೊದಲು ಸಿದ್ದರಾಮಯ್ಯನವರು ಯಾವಾಗ ರಾಜೀನಾಮೆ ಕೊಡ್ತಾರೆ, ಅವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗೆ ಇಳಿಯೋದು ಯಾವಾಗ, ಅದು ತೀರ್ಮಾನ ಮಾಡಿ ಸಾಕು. ಆ ನಂತರ ನೀವು ಪಕ್ಷಕ್ಕೆ ಯಾರು ಹಿತವೋ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ಕೊಳ್ಳಿ. ಆದರೆ ಮೊದಲು ಸಿದ್ದರಾಮಯ್ಯನವ್ರ ಪಟ್ಟದಿಂದ ಕೆಳಗಿಳಿಬೇಕಲ್ಲ, ಅದಾಗಲಿ. ಇದೇ ಪಟ್ಟಣ ನೋಡಿ DK Shivakumar ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ಕೂಡ ಹೇಳಿರೋದು. ಅದಕ್ಕೆ DK Shivakumar ಅವರು ಕೇಳಿದಾಗೆಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು ಅಪಾಯಿಂಟ್ಮೆಂಟ್ ಕೊಡ್ತಿರೋದು. ಅದೇ ಕಾರಣಕ್ಕಾಗಿ ಪ್ರಿಯಾಂಕ್ ಖರ್ಗೆ ಸಿದ್ದರಾಮಯ್ಯನವರು ಒಬ್ಬರೇ ನಾಯಕ ಅಲ್ಲ, ಬಹಳಷ್ಟು ನಾಯಕರನ್ನು ಹುಟ್ಟು ಹಾಕಿದೆ ಕಾಂಗ್ರೆಸ್. 140 ವರ್ಷದ ಇತಿಹಾಸ ಇದೆ ಈ ಪಕ್ಷಕ್ಕೆ, ಬಹಳಷ್ಟು ಜನ ನಾಯಕರಿದ್ದಾರೆ, ಬಹಳಷ್ಟು ಜನ ನಾಯಕರು ಆಗ್ತಾರೆ ಇನ್ನೂ ಕೂಡ ಅಂತೆಲ್ಲ ಅವ್ರು ಹೇಳೋದು ಅದೇ ಕಾರಣಕ್ಕಾಗಿ. ಯಾರೋ ಒಬ್ಬರಿಂದ ಈ ಪಕ್ಷ ಅಲ್ಲ, ಯಾರೋ ಒಬ್ಬರಿಗಾಗಿ ಈ ಪಕ್ಷ ಅಲ್ಲ ಅಂತೆಲ್ಲ ಅವ್ರು ಮಾತಾಡಿದ್ರಲ್ಲ, ಇದೇ ಕಾರಣಕ್ಕಾಗಿ ಈಗ DK Shivakumar ಅವರು ಉಳಿಸಿರುವಂಥ ಈ ದಾಳ ಇದೆಯಲ್ಲ, ಈ ಕಾರಣಕ್ಕಾಗಿ ಅವರಿಗೂ ಒಂದು ಆಸೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಏನಾದ್ರು ಚಾನ್ಸ್ ಸಿಕ್ಬಿಟ್ರೆ ಸಿದ್ದರಾಮಯ್ಯವ್ರು ಇಳೀಲಿ, ಆಮೇಲೆ ನೋಡೋಣ, ಸಾಧ್ಯ ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ಅಂತ ಅವ್ರ ಆಸೆ. ಈ ಕಡೆ ಪರಮೇಶ್ವರ್ ಅವರು ಮೊನ್ನೆ ಭೇಟಿಯಾಗಿದ್ರಲ್ಲ DK Shivakumar ಅವ್ರನ್ನ, ಆಗಲೂ ಈ ವಿಚಾರ ಪ್ರಸ್ತಾಪ ಆಗಿದೆ. ಪರಮೇಶ್ವರ್ ಅವ್ರಿಗೂ ಅದೇ ಹೇಳೋದು, ಆಯ್ತು ನೀವೇ ಆಗದಿದ್ರೆ ಆಗಿ, ಮೊದಲು ಸಿದ್ದರಾಮಯ್ಯವ್ರು ಕೆಳಗಿಳಿಲಿ ಅಂತೇಳಿ, ಸಿದ್ದರಾಮಯ್ಯವ್ರನ್ನ ಕೆಳಗಿಳಿಸೋ ವಿಚಾರವಾಗಿ ನೀವು ಸಾಥ್ ಕೊಡಬೇಕಲ್ಲ ಅಂತೇಳಿ. ಯಾಕಂದರೆ ಪರಮೇಶ್ವರ್ ಅವರು ಗಟ್ಟಿಯಾಗಿ ಸಿದ್ದರಾಮಯ್ಯವ್ರ ಜೊತೆ ನಿಂತಿದ್ದಾರೆ. ಸೊ ಈ ದಾಳವನ್ನು ಈಗ DK Shivakumar ಉರುಳಿಸಿದ್ದಾರೆ ಹೈಕಮಾಂಡ್ನ ಅಂಗಳದಲ್ಲಿ. ಎಂಥ ಹೊಡೆತ ನೋಡಿ ಇದು. ಯಾರಾದರೂ ಆಲೋಚನೆ ಮಾಡ್ಕೋರೆ, ಇದೇನು ಹಿಂಗೆ ಹೇಳ್ತಿದಾರಲ್ಲ, ತಾನು CM ಆಗಬೇಕು ಅಂತ ಕೇಳ್ತಾ ಇಲ್ಲ, ನನ್ನ CM ಮಾಡಿ ಅಂತ ಕೇಳ್ತಾ ಇಲ್ಲ, ನನ್ನ CM ಯಾವಾಗ ಮಾಡ್ತೀರಾ ಅಂತ ಕೇಳ್ತಾ ಇಲ್ಲ, ಹೋಗ್ಲಿ ಸಿದ್ದರಾಮಯ್ಯನವ್ರನ್ನ ಇಳಿಸಿದ ಮೇಲಾದರೂ ನನ್ನೇ ಮಾಡಿ ಅಂತಲೂ ಹೇಳ್ತಾ ಇಲ್ಲ, ಸಿದ್ದರಾಮಯ್ಯನವ್ರನ್ನ ಇಳಿಸಿ ಅಷ್ಟೇ, ಒನ್ ಪಾಯಿಂಟ್ ಅಜೆಂಡಾ ಏನು, ಸಿದ್ದರಾಮಯ್ಯನವ್ರನ್ನ ಇಳಿಸಿ, ಯಾವಾಗ ಇಳಿಸ್ತೀರಾ ಹೇಳಿ, ಇಷ್ಟೇ, ಮುಗೀತಲ್ಲ ಕತೆ. ಏನು ಮಾಡ್ಬೇಕೀಗ ಹೈಕಮಾಂಡು? ಇಲ್ಲಿಯವರೆಗೂ ನನ್ನ ಮಾಡಿ ನನ್ನ ಮಾಡಿ ಅಂತ ಹೆಂಗೋ ತಳ್ತಾ ಇದ್ರು, ಈಗ ಅವ್ರನ್ನ ಇಳಿಸಿ ಸಾಕು ಅನ್ನುವಾಗ ಹೈಕಮಾಂಡ್ ಕೂಡ ಈಗ ತಲೆ ಕೆಡಿಸ್ಕೊಂಡು ಕೂರುವಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಈಗ ಅಡಕತ್ತಿರಲ್ಲಿ ಸಿಕ್ಕಾಕೊಳ್ಳೋದು ಅಂದರೆ ಹಿಂಗೆ, ಈಗ ನನ್ನನ್ನು ಮಾಡಿ ಅಂದರೆ ಏನೋ ಹೇಳ್ಬೋದು, ಅವ್ರನ್ನ ಇಳಿಸಿ ಅಂದಾಗ ಏನು ಹೇಳೋದು? ಮತ್ತು ಇವರೊಬ್ಬರದ್ದೇ ಮಾತಲ್ಲ, ಅದಕ್ಕೆ ಈಗ ಸಹಮತ ವ್ಯಕ್ತಪಡಿಸಲಿಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅಂತೂ ಓಪನ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಬೇರೆ ನಾಯಕರು ಕೂಡ ಕೈ ಜೋಡಿಸಿದ್ರು ಜೋಡಿಸ್ಬೋದು. ಇವೆಲ್ಲವನ್ನು ಕೂಡ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ. ಮತ್ತು DK Shivakumar ಅವರು ಎಷ್ಟು ಕೇರ್ಫುಲ್ ಆಗಿ ಹೇಳಿದ್ದಾರೆ ಅಂದರೆ, ಇವತ್ತೇ ತೀರ್ಮಾನ ಮಾಡಿ, ನಾಳೆನೇ ತೀರ್ಮಾನ ಮಾಡಿ, ಒಂದು ವಾರದಲ್ಲಿ ತೀರ್ಮಾನ ಮಾಡಿ ಅಂತ ಏನು ಹೇಳಿಲ್ಲ ಅವರು.
ತಗೊಳ್ಳಿ, take your own time. ಅವ್ರು ಬಜೆಟ್ ಮಂಡನೆ ಮಾಡ್ತಾರಾ, ಮಾಡಲಿ. ZPTP election ಇದೆಯಾ, ಆಗಲಿ. GBA election ಆಗಲಿ. ನಿಮಗೆ 5 ರಾಜ್ಯಗಳ ಚುನಾವಣೆ ಇದೆಯಾ, ಆಗಲಿ. ಮೇ ಅಂತ್ಯದವರೆಗೂ ಆಗುತ್ತೆ. ಅವೆಲ್ಲವನ್ನು ಕೂಡ ಮುಗಿಸಿ ಅದಾದಮೇಲೆ ಆಯ್ತಪ್ಪ, ಜೂನಲ್ಲೇ ಸಿದ್ದರಾಮಯ್ಯನವರು ಇಂಥ ದಿನ ರಾಜೀನಾಮೆ ಕೊಡ್ತಾರೆ, ಆ ಡೇಟನ್ನು ಫಿಕ್ಸ್ ಮಾಡಿ ಇಂಟರ್ನಲ್ಲಿ ಹೇಳಿ ಸಾಕು, ಹೊರಗಡೆ ಘೋಷಣೆ ಮಾಡೋದು ಬೇಡ, ಅದು ಆಮೇಲೆ ತೀರ್ಮಾನ ಮಾಡಿದ್ರಾಯ್ತು. ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಭವಿಷ್ಯದ ನಾಯಕತ್ವದ ದೃಷ್ಟಿಯಿಂದ ಈಗ 2028ರಲ್ಲೂ ಸಿದ್ದರಾಮಯ್ಯನವರೇ CM ಆಗ್ತಾರೆ ಅಂತ ನೀವು ಘೋಷಣೆ ಮಾಡೋದಾದರೆ ತೊಂದರೆ ಇಲ್ಲ. ಹಾಗಿಲ್ಲ ಅಂದಾಗ ಸಹಜವಾಗಿ ಯಾರು ಮುಂದೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆ ಕಾರಣಕ್ಕಾಗಿ ಈ ತೀರ್ಮಾನವನ್ನು ಮಾಡಿ, ಪಕ್ಷದ ಹಿತದೃಷ್ಟಿಯಿಂದ ಮಾಡಿ ಅಂತ ಹೇಳ್ಬಿಟ್ಟಿದ್ದಾರೆ. ನೋಡಿ ಎಂಥ ಉಭಯ ಸಂಕಟ, ಧರ್ಮ ಸಂಕಟ. ಈಗ ಹೈಕಮಾಂಡ್ ಇದೆಯಲ್ಲ, ಈಗ ಮಾಡುವಂಥ ತೀರ್ಮಾನ ಇದೆಯಲ್ಲ, ಇದು ಟರ್ನಿಂಗ್ ಪಾಯಿಂಟ್. ಈ ಹಿನ್ನೆಲೆಯಲ್ಲಿ ಈಗ ಇಟ್ಟಿರುವಂಥ ಬೇಡಿಕೆ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ, ಸಿದ್ದರಾಮಯ್ಯನವ್ರ ಹತ್ರ ಏನಂತ ಮಾತಾಡ್ತಾರೆ, ಅದಕ್ಕೆ ಸಿದ್ದರಾಮಯ್ಯನವರ ಉತ್ತರ ಏನಿರುತ್ತೆ, ಅದು ಭವಿಷ್ಯವನ್ನು ತೀರ್ಮಾನ ಮಾಡುತ್ತೆ. ಇವರೇನು ಕೇಳ್ತಾ ಇಲ್ವಲ್ಲ, ಈಗ ನನ್ನ CM ಮಾಡಿ ಅನ್ನೋ ಪ್ರಶ್ನೆಯೇ ಇಲ್ಲ. ಅವರನ್ನು ಕೆಳಗಿಳಿಸಿ ಯಾವಾಗ ಅಂತ ಹೇಳಿ, ಭವಿಷ್ಯದ ದೃಷ್ಟಿಯಿಂದ, ಭವಿಷ್ಯದ ನಾಯಕತ್ವದ ದೃಷ್ಟಿಯಿಂದ 2028ರ ಚುನಾವಣೆಯನ್ನು ಗೆಲ್ಲಬೇಕಾದ ಹಿನ್ನೆಲೆಯಲ್ಲಿ ಇಂಥದ್ದೊಂದು ತೀರ್ಮಾನ ಅಗತ್ಯ ಇದೆ, ಮಾಡಿ ಹೇಳ್ತಾ ಇದ್ದಾರೆ. ಈಗ ಹೈಕಮಾಂಡ್ ಏನು ಮಾಡ್ಬೋದು? DK Shivakumar ಅವರ ಈ ಕಟ್ಟಕಡೆಯ ಬೇಡಿಕೆಯನ್ನಾದರೂ ಆಲಿಸಿ ಅದಕ್ಕೆ ಸ್ಪಂದಿಸಬಹುದಾ? ಸಿದ್ದರಾಮಯ್ಯನವ್ರ ಜೊತೆ ಮಾತನಾಡ್ಬೋದಾ ಇದ್ರ ಬಗ್ಗೆ? ಹಾಗೊಂದು ವೇಳೆ ಮಾತನಾಡಿದ್ರೆ ಆಗ ಸಿದ್ದರಾಮಯ್ಯನವ್ರು ಏನು ಹೇಳ್ಬೋದು? ಅವ್ರು ಒಪ್ಪಬಹುದಾ? ಕಡೆ ಪಕ್ಷ ಅವ್ರು ನಾನು ಹೇಳಿದವ್ರು CM ಆಗಬೇಕು ಅಂತನಾದರೂ ಹೇಳ್ಬೋದಾ? ಏನಾಗಬಹುದು? DK Shivakumar ಅವರ ಈ ದಾಳ ಅವರಿಗೆ ಫಲ ಕೊಡಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.